ವಿದ್ಯಾರ್ಥಿಗಳೇ, ನಾನೊಂದು ನಿಮಗೆ ಪ್ರಶ್ನೆ ಕೇಳ್ತೀನಿ, ನಿಜ ಹೇಳ್ರಿ. ನಿಮ್ಮ ಜೀವನದಲ್ಲಿ ನೀವು ನನ್ನಿಂದ ಆಗೋದಿಲ್ಲ ಅಂತ ಎಷ್ಟು ಬಾರಿ ಹೇಳ್ಕೊಂಡಿದ್ದೀರಿ ನಿಮಗೆ ನೀವೇ? ಒಂದು ಬಾರಿ, ಎರಡು ಬಾರಿ, ಮೂರು ಬಾರಿ ಅಥವಾ ಹಲವಾರು ಬಾರಿನೂ ನೀವು ಏನು ಮಾಡಿರ್ತೀರಿ ನಿಮ್ಮ ಜೀವನದಲ್ಲಿ? ನನ್ನಿಂದ ಇದು ಆಗೋದಿಲ್ಲ, ನಾನು ಇದನ್ನು ಮಾಡೋದೇ ಇಲ್ಲ, ನನ್ನಿಂದ ಇದು ಸಾಧ್ಯನೇ ಇಲ್ಲಪ್ಪ ಅಂತ ಹೇಳ್ಕೊತೀರಿ ನೋಡ್ರಿ. ಎಷ್ಟು ಜನ ಹೇಳಿದ್ದೀರಿ. ಆದರೆ ಒಂದು ನಿಜ ಹೇಳ್ತೀನಿ ಕೇಳ್ರಿ, ನನ್ನಿಂದ ಆಗೋದಿಲ್ಲ ಅನ್ನೋ ಈ ಪದ ಇದೆ ಅಲ್ವ ರೀ, ಇದೇ ಪದನೇ ನಿಮ್ಮ ಕನಸುಗಳಿಗೆ ಈ ಪದದಷ್ಟು ದೊಡ್ಡ ಶತ್ರು ಯಾರಿಲ್ಲ ನಿಮಗೆ. ನಮ್ಮಲ್ಲಿ ಸಾಧಾರಣ ಪ್ರತಿಭೆ ಇರ್ಬೋದ್ರಿ, ಇಲ್ಲ ಅಂತೇನಿಲ್ಲ. ಆದರೆ ಬೆಲೆನೇ ಇರದೇ ಇರೋವಂಥ ಪ್ರತಿಭೆ ಇದೆನಾ? ಇಲ್ಲ, ಬೆಲೆ ಇದೆ ಆ ಪ್ರತಿಭೆಗೂ. ನಾವೇನು ಮಾಡ್ಬೇಕು ಅದಕ್ಕೆ? ನಮ್ಮ ಮನಸ್ಸು, ನಮ್ಮ ಧೈರ್ಯ, ನಮ್ಮ ಪ್ರಯತ್ನ ಬಿಡದೇನೆ ನಾವು ಪ್ರಯತ್ನ ಪಡಬೇಕು. ನಾವು ಬೀಳೋದಿಲ್ಲ, ಒಂದು ಸಾರಿ ಬೀಳ್ತೀವಿ, ಆದರೆ ಬಿದ್ದ ಮೇಲೆ ಎದ್ದು ನಿಂತಾಗ ಅದೇ ನಿಮ್ಮ ಗೆಲುವಿನ ಪ್ರಾರಂಭವಾಗ್ತದ್ರಿ. ಜೀವನದ ಹಾದಿಯಲ್ಲಿ ಅಡೆತಡೆಗಳು ಬಂದೇ ಬರ್ತಾವೆ, ಅದು ಸಹಜ. ಜನರು ನಗ್ತಾರ, ಟೀಕಿಸ್ತಾರ, ಇವರೇನು ಅಂತ ಹೇಳಿ ದೂರ ಹೋಗ್ತಾರೆ. ಆದರೆ ನೆನಪಿರಲಿ, ನಿಮ್ಮ ಪ್ರಯತ್ನಕ್ಕೆ, ನಿಮ್ಮ ಭವಿಷ್ಯಕ್ಕೆ ನೀವೇ ಸಾಕ್ಷಿ ಆಗಬೇಕು ಹೊರತು ಬೇರೆಯವರು ಯಾರು ಸಾಕ್ಷಿ ಆಗಬಾರದು. ಒಂದು ದಿನ ಬಂದೇ ಬರುತ್ತದೆ. ಇವತ್ತು ನಿಮಗೆ ನಿಮ್ಮನ್ನು ನೋಡಿ ನಕ್ಕು ಟೀಕಿಸಿದವರು ನಾಳೆ ನಿಮ್ಮ ಮುಂದೆ ನಿಂತು ನಿಮ್ಮ ಯಶಸ್ಸನ್ನು ನೋಡಿ ಚಪ್ಪಾಳೆ ತಟ್ಟಬೇಕು. ಆ ಥರ ನೀವು ಬೆಳಿಬೇಕ್ರಿ. ಇದು ನಿಮ್ಮ ಜೀವನದ ಕನಸನ್ನಾಗಿ ಇಟ್ಕೋರಿ, ಇದು ನಿಮ್ಮ ಹೋರಾಟ. ಅಂದಮೇಲೆ ಮತ್ತೆ ಇನ್ನೂ ಯೋಚನೆ ಮಾಡ್ತಾಯಿದ್ರಿ ಹೇಳ್ರಿ. ಇಂದಿನಿಂದಲೇ ಪುಸ್ತಕವನ್ನು ತೆಗೆಯಿರಿ, ಮತ್ತೆ ಓದಲಿಕ್ಕೆ ಆರಂಭ ಮಾಡಿರಿ. ನನ್ನಿಂದ ಆಗುತ್ತೆ, ಖಂಡಿತ ನಾನು ಇದನ್ನು ಮಾಡೇ ಮಾಡುತ್ತೇನೆ ಅಂತ ಗುರಿಯನ್ನು ಹೊಂದ್ರಿ. ಎಲ್ಲರೂ ನಿಮ್ಮ ಕನಸನ್ನು ಈಡೇರಿಸಿಕೊಳ್ಳಿ.